ಇಲ್ಲಿ ಕಟ್ಟಳೆ ಮಾಡೋ ಅಧಿಕಾರರ್ದು ನಮಗ, ನಿಮಗಲ್ಲ. ಎತ್ತಕ್ರೆ ಕನ್ನಡಿಗರ ಮಾನಾಭಿಮಾನ ನಿನ್ನಂತ ಕಿತ್ತೂರು ಸ್ವತಂತ್ರ ಮಾಡ್ಬೇಕು ಅಂತ ಸಂಕಲ್ಪ ತೊಟ್ಟಿರೋ ಗಂಡೆದೆ ಗುಂಡಿಗೆರೋ ಗಂಡು ಭೂಮಿ ನಮ್ದು. ಈ ಕನ್ನಡ ನೆಲದ
ರಾಯ, ಹೆಚ್ಚಿನ ಬಿರಾಡೆ ವಸೂಲಿ ಮಾಡ್ಲಿಲ್ಲ ಅಂದ್ರ ಮಾಮೂಲದಾರು ಕೆರ ತಗೊಂಡು ಹೊಡಿತಾರ.
ಹೊಡ್ಸ್ಕೋರಿ. ಹಳ್ಳಿ ಮಂದಿ ಪರಿಸ್ಥಿತಿ ಅವ್ರಿಗೇನ್ ತಿಳಿತೈತಿ?
Welcome back to my new vlog. ನಾನು ನಿಮ್ಮ Manojkumar Narendra. ಇವತ್ತೈತಿ <clears throat> ಜನವರಿ ಇಪ್ಪತ್ತಾರು. ನಾಡಿನ ಸಮಸ್ತ ಜನತೆಗೆ ಗಣರಾಜ್ಯೋತ್ಸವದ ಶುಭಾಶಯಗಳು. ಆಮೇಲೆ ಇವತ್ತು ನಾವೆಲ್ಲಿ ಹೊಂಟೇವಿ ಅಂದ್ರೆ ಸಂಗೊಳ್ಳಿಗೆ ಹೊಂಟೇವಿ. ಸಂಗೊಳ್ಳಿ ಒಳಗೆ ರಾಕ್ ಗಾರ್ಡನ್ ಮಾಡ್ಯಾರ ಹೊಸಾದ. ಯಾರ್ಯಾರು ಇನ್ನೂ ನೋಡಿಲ್ಲ ಒಂದ್ಸಲ ಹೋಗಿ ನೋಡ್ರಿ, ಅಲ್ಲಿ ಮಸ್ತ್ ಮಾಡ್ಯಾರಂತ. ಅಲ್ಲಿ ಏನೈತಂದ್ರೆ ಇಡೀ ಸಂಗೊಳ್ಳಿ ಒಳಗಿಂದ ಸಂಗೊಳ್ಳಿ ರಾಯಣ್ಣ ಮೂವಿ ಒಳಗೆ ಏನು ನಡ್ದೈತಲ್ಲ ಅದನ್ನು ಅಲ್ಲಿ ತೋರ್ಸ್ಯಾರ. ಭಾಳ ಚಂದ ಮಾಡ್ಯಾರ. ಅಲ್ಲಿ ಹೊಂಟೇವಂತ, ಅಲ್ಲಿ ಹೋಗಿ ತೋರಿಸ್ತೇನಂತ ಬರ್ರಿ.
One hour later.
ಮುಚ್ಚು ಬಾಯ್. ತಾಯಿ ಆಸ್ಥಾನಕ್ಕೆ ಬಂದು ತಾಯಿಗೆ ಎಚ್ಚರ ನೀಡೋಷ್ಟು ಸೊಕ್ಕೇನಾ ನಿನ್ಗ? ಇಲ್ಲಿ ಕಟ್ಟಳೆ ಮಾಡೋ ಅಧಿಕಾರರ್ದು ನಮಗ, ನಿಮಗಲ್ಲ.
ಹರಸಿ ಆಶೀರ್ವದಿಸಿ ಧಾರೆ ಎರೆದು ಕೊಡುತ್ತಿರುವ ನನ್ನ ಕರಖಡ್ಗವಿದು. ಸ್ವೀಕರಿಸು ಕಂದ.
ಕಿತ್ತೂರು ಸ್ವತಂತ್ರ ಮಾಡ್ಬೇಕು ಅಂತ ಸಂಕಲ್ಪ ತೊಟ್ಟಿರೋ ಗಂಡೆದೆ ಗುಂಡಿಗೆರೋ ಗಂಡು ಭೂಮಿ ನಮ್ದು. ಈ ಕನ್ನಡ ನೆಲದಾಗ ಹುಟ್ಟಿರೋ ಮಕ್ಕಳು ದೇಶಕ್ಕೋಸ್ಕರ ಸಾಯಕ್ಕೂ ಸಿದ್ಧವಾಗಿರ್ತಾರ ಸರ್ದಾರ.
ರಾಯ, ಹೆಚ್ಚಿನ ಬಿರಾಡೆ ವಸೂಲಿ ಮಾಡ್ಲಿಲ್ಲ ಅಂದ್ರ ಮಾಮೂಲದಾರು ಕೆರ ತಗೊಂಡು ಹೊಡಿತಾರ.
ಹೊಡ್ಸ್ಕೋರಿ, ಹಳ್ಳಿ ಮಂದಿ ಪರಿಸ್ಥಿತಿ ಅವ್ರಿಗೇನ್ ತಿಳಿತೈತಿ, ನೀವ್ ತಿಳಿಸೇಳ್ಬೇಕ್ರಿ.
ಏಯ್! ನನ್ನ ಮಗ ರಾಯಣ್ಣ ಬರ್ಲಿ, ನಿನ್ನ ಚೆಂಡು.
ಲೇ ಮಾಮ್ಲೆದಾರ, ನ್ಯಾಯ ಅನ್ಯಾಯ ವಿಚಾರ ಮಾಡ್ದ ಅಲಂಡ ಬಾಳಿನ ಮಾತ್ ಕೇಳಿ ಹೊಂಚಾಕಿ ಸಂಚು ಮಾಡಿ ನನ್ನ ಮೋಸದಿಂದ ಜೈಲ್ಗಾಕಿ ನಿನಗ ದಬ್ಬಾಳ್ಕಿ ನಡೆಸ್ತಿರೋ ಈ ನಿನ್ ಕಚೇರಿಗ ಬೆಂಕಿ ಹೋಗಿತಿಲ್ಲ. ಕಿತ್ತೂರ್ನ ಕುಂಪಣಿ ಸರ್ಕಾರ ಆಳ್ತಾ ಐತೆ ಅನ್ನೋ ದಿಮಾಕ ನಿಮ್ಗ? ಹೆಚ್ಚಿನ ಕಂದಾಯ ಸಂದಾಯ ಆಗ್ತಾ ಇಲ್ಲ ಅಂತ ಹಳ್ಳಿ ಮಂದಿಗೆ ತ್ರಾಸ್ ಕೊಡ ಕುಲಕರ್ಣಿನ ಉಳ್ಸಕ್ಕಿಲ್ಲ.
ಬರ್ರ್ಯೋ ಬರ್ರಿ ನನ್ ಮಕ್ಕಳ್ರ, ನಿಮ್ ಪೌರುಷ ಎಷ್ಟೈತಿ ಅನ್ನೋದನ್ನ ನಾ ನೋಡೇ ಬಿಡ್ತೀನಿ.
Five minutes later.
Rayanna, ಸತ್ಯವನ್ನೇ ಹೇಳಬೇಕು.
ಸತ್ಯ ಹೇಳಿದ್ರೆ ನಮ್ ದೇಶಕ್ಕೆ ಸ್ವಾತಂತ್ರ್ಯ ಕೊಡ್ತೀರಾ?
ಇಲ್ಲಿ ಪ್ರಶ್ನೆ ಕೇಳುವ ಹಕ್ಕು ನಮ್ಮದು, ಉತ್ತರ ಹೇಳುವ ಕರ್ತವ್ಯ ಅಪರಾಧಿ ಸ್ಥಾನದಲ್ಲಿರುವ ನಿನ್ನದು.
ನಾ ಯಾವ ಅಪರಾಧನೂ ಮಾಡಿಲ್ರಿ.
ರಾಯಣ್ಣ, ಕಂಪನಿ ಸರ್ಕಾರದ ವಿರುದ್ಧ ದಂಗೆ ಎದ್ದು
A few moments later.
ನಿನ್ನ ಕೊನೆಯ ಆಸೆ ಏನು?
ಸಾಹೇಬ್ರ, ನನ್ನ ದೇಶ ಬಾಂಧವ್ರಗ ನಾ ಕೊನೆ ಸಂದೇಶ ಹೇಳ್ಬೇಕು.
ಓಕೆ.
ಅಣ್ ತಂದಿರ, ಅಕ್ ತಂಗಿರ, ತಂದೆ ತಾಯಂದ್ರ, ನಿಮ್ಮ ಅಭಿಮಾನಕ್ಕ ನಾ ಕೈ ಜೋಡಿಸ್ತೀನಿ. ನಾಡ ಯೋಧರು, ದೇಶ ಬಾಂಧವರು ಕೂಡಿ ಕಿತ್ತೂರು ಸಂಸ್ಥಾನನ ಪರಾತಂತ್ರದಿಂದ ಪಾರು ಮಾಡಕ ಹೋರಾಡಿದ್ರು. ಆದ್ರ ತಾಯಿ ತಾನೆತ್ತ ಮಕ್ಕಳಿಗೆ ವಿಷ ಉಣಿಸುವಂಗ ನಮ್ಮಂದಿ ನಮ್ಗ ಮೋಸ ಮಾಡಿದ್ರು.
Two hours later.
ಮತ್ತು ನಾವೀಗ ಮುಗಿಸ್ಕೊಂಡು ಬಂದೇವಿ, ಮನೆಗೆ ಬಂದೇವಿ. ಮನೆಗೆ ಬಂದು ರೆಸ್ಟ್ ಮಾಡಿದ್ವಿ. ಯಾವ ಥರ ಆಗೈತಿ ನಿಮ್ಗೆ ಏನು ಅನಿಸೈತಿ ಲಾಗ್ ನೋಡಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಇದು ಭಾಳ ಅಂದ್ರೆ ಭಾಳ ಚಂದ ಐತಿ ನೋಡಕ್ಕೆ. ಒಂದು ಸಲಾರು ಹೋಗಿ ನೋಡೇ ನೋಡ್ರಿ, ವಿಸಿಟ್ ಮಾಡಿರಿ. ಎಲ್ಲೇ ಐತ್ರಿ ಅಂದ್ರೆ ಸಂಗೊಳ್ಳಿ ಒಂದು ಊರೊಳಗೆ ಐತಿ ಇದು. ಮಸ್ತ್ ಐತಿ. ಹತ್ತು ಹತ್ತುವರೆ ಎಕರೆ ಒಳಗೆ ಕಟ್ಟ್ಯಾರ ಇದನ್ನ. ಭಾರಿ ಅಂದ್ರೆ ಭಾರಿ ಮಾಡ್ಯಾರ್ರಿ. ಆರ್ಟ್ ಅಂದ್ರೆ ಇದ್ರೊಳಗೆ ಕಲೆ ಇಷ್ಟು ಜನದ ಶ್ರಮ ಇರುತ್ತೆ ಮಾಡಕ್ಕೆ. ಒಂದು ಸಲ ಎಲ್ಲ ಎರಡು ಮೂರು ಸಲ ಹೋಗಿ ನೋಡ್ಬೇಕು ಅನ್ಸತೈತಿ. ಪಿಕ್ಚರ್ ನೋಡಿದ್ರೆ ಯಾವ ಥರ ನಮಗೆ ಫೀಲ್ ಬರುತ್ತಲ್ಲ, ಒಂಥರ ಫೀಲ್ ಬರುತ್ತೆ ಅಲ್ಲಿ ಮುಂದೆ ಹೋಗಿ ನೋಡಿದ್ರೆ. ಅದಕ್ಕೆ ನೋಡಿರಿ, ಜಾಸ್ತಿ ಜನಕ್ಕೆ ಶೇರ್ ಮಾಡಿರಿ ನಿಮ್ಮ ಫ್ರೆಂಡ್ಸಿಗೆ. ಆಮೇಲೆ ಏನು ಅನಿಸ್ತೈತಿ ನಿಮ್ಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಆಮೇಲೆ ಹೋಗಿ ಒಂದು ಸಲ ವಿಸಿಟ್ ಮಾಡಿರಿ, ಅಂದ್ರೆ ನಿಮಗೂ ಗೊತ್ತಾಕೈತಿ ಯಾವ ಥರ ಐತಿ ಅಲ್ಲಿ. ಅದಕ್ಕೆ ಚಲೋ ಐತಿ. ಆಮೇಲೆ ಈ ಲಾಗ್ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಮತ್ತು ಮುಂದಿನ ಲಾಗ್ದಾಗ ಸಿಗೋಣಂತ. ಅಲ್ಲಿ ಮಟ ನೋಡ್ಕೊತೀರಿ ವಿಡಿಯೋಸ್.